ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು L K G U K G ಮಕ್ಕಳಿಗಾಗಿ ಕನ್ನಡ ವರ್ಣಮಾಲೆ ಬಗ್ಗೆ ತಿಳ್ಕೊಳ್ಳೋಣ, ಹಾಗೆ ಅದರಿಂದ ಪ್ರಾರಂಭವಾಗುವ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿವೆ. ಅದರಲ್ಲಿ ಹದಿಮೂರು ಸ್ವರಗಳಿವೆ. ಈಗ ಸ್ವರಗಳಿಂದ ಪ್ರಾರಂಭವಾಗುವ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಸ್ವರಗಳು ಅಂದರೆ ಆ ಇಂದ ಅಹವರೆಗಿನ ಅಕ್ಷರಗಳನ್ನು ನಾವು ಸ್ವರಗಳು ಅಂತ ಹೇಳ್ತೀವಿ. ಆ ಅರಸ. ಅರಸ ಅಂದರೆ ರಾಜ. ಇಂಗ್ಲಿಷ್ನಲ್ಲಿ ಕಿಂಗ್. ಏನಂತ ಹೇಳ್ತೀವಿ? ಕಿಂಗ್. ನೆಕ್ಸ್ಟ್ ಆ. ಆ ಆನೆ. ಆನೆಗೆ ಇಂಗ್ಲಿಷ್ನಲ್ಲಿ ಎಲಿಫ್ಯಾಂಟ್ ಅಂತ ಹೇಳ್ತೀವಿ. E L E P H A N T, elephant. Next letter E. E ಇಲಿ. ಇಲಿ ಅಂದರೆ ರ್ಯಾಟ್. ನೆಕ್ಸ್ಟ್ ಇ. ಇ ಈಶ್ವರ. ಈಶ್ವರ ಅಂದರೆ Lord Shiva. Lord Shiva. Next ಉ. ಉ ಉರಗ. ಉರಗ ಅಂದರೆ ಹಾವು. ಹಾವುಗೆ ಇಂಗ್ಲೀಷ್ನಲ್ಲಿ ನಾವು ಏನಂತ ಹೇಳ್ತೀವಿ? ಸ್ನೇಕ್. ನೆಕ್ಸ್ಟ್ ಊ. ಊ ಊಟ. ಊಟನ ಫುಡ್ ಅಂತ ಇಂಗ್ಲೀಷ್ಲಿ ಹೇಳ್ತೀವಿ. ಫುಡ್ ಅಂದರೆ ಊಟ. ಊ ಆಯಿತು. ನೆಕ್ಸ್ಟ್ ಲೆಟರ್ ರು. ರು ಋಷಿ. ಋಷಿಗೆ ಇಂಗ್ಲೀಷ್ಲಿ ಸೇಜ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಯಾವ ಲೆಟರು? ಎ. ಎ ಎಲೆ. ಎಲೆ ಅಂದರೆ ಲೀಫ್. ಗಿಡದಲ್ಲಿರೋ ಎಲೆಗಳನ್ನ ನಾವು ಇಂಗ್ಲೀಷ್ನಲ್ಲಿ ಲೀಫ್ ಅಂತ ಹೇಳ್ತೀವಿ. Next letter A. A ಏಡಿ. ಏಡಿ ಅಂದರೆ ಕ್ರ್ಯಾಬ್.
Next I. I ಐದು. ಐದು ಅಂದರೆ ಇಂಗ್ಲೀಷ್ಲಿ number five. Next letter O. O ಒಂಟೆ. ಒಂಟೆನ ಇಂಗ್ಲೀಷ್ಲಿ ಏನಂತ ಹೇಳ್ತೀವಿ? ಕ್ಯಾಮಲ್. ಕ್ಯಾಮಲ್ ಅಂದರೆ ಒಂಟೆ. ನೆಕ್ಸ್ಟ್ ಲೆಟರ್ ಓ. ಓ ಓದು. ಇಂಗ್ಲೀಷ್ನಲ್ಲಿ ರೀಡ್. ಓದು ಅಂದರೆ ರೀಡ್. ನೆಕ್ಸ್ಟ್ ಲೆಟರ್ ಔ. ಔ ಔಷಧ. ಔಷಧ. ಔಷಧನ ಇಂಗ್ಲೀಷ್ನಲ್ಲಿ ಮೆಡಿಸಿನ್ ಅಂತ ಹೇಳ್ತೇವೆ. ಹಾಸ್ಪಿಟಲ್ಗೆ ಹೋದಾಗ ತಗೊಳ್ತೀವಲ್ಲ ಮೆಡಿಸಿನ್ ಅದು. ನೆಕ್ಸ್ಟ್ ಅಂ. ಅಂ ಅಂಗಡಿ. ಅಂಗಡಿನ ಇಂಗ್ಲೀಷ್ನಲ್ಲಿ ಶಾಪ್ ಅಂತ ಹೇಳ್ತೀವಿ, ಶಾಪ್. ನೆಕ್ಸ್ಟ್ ಲಾಸ್ಟ್ ಲೆಟರ್ ಅಹ. ಅಹ ಇಂದ ಪ್ರಾರಂಭವಾಗುವ ಯಾವುದೇ ಪದಗಳಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.